ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದಿಂದ ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಕೇಂದ್ರ ಸರ್ಕಾರದ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಿರೋಧಿಸಿ ಮಂಡ್ಯದ ಕೆಇಬಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಕರ್ತವ್ಯ ಬಿಟ್ಟು ಸಾಂಕೇತಿಕ ಪ್ರತಿಭಟನೆ ನಡೆಸಿದ ನೌಕರರು ಶಾಂತಿಯುತ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ತಿದ್ದುಪಡಿ ಕಾಯ್ದೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯಬೇಕು, ಇದರಿಂದ ನೌಕರರಿಗೆ ತೊಂದರೆಯಾಗಲಿದೆ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡವೇ ಬೇಡ. ತಕ್ಷಣವೇ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಾಪಸ್ ಪಡೆಯಲು ಆಗ್ರಹಪಡಿಸಿದರು.
ಅದೇ ಈಗ ನಾವು ವಿದ್ಯುತ್ತನ್ನು ಸರ್ವಿಸ್ ಕೊಡ್ತಾ ಇದೀವಲ್ವಾ, ಅದಕ್ಕೆ ಪೂರ್ತಿ ಎಫೆಕ್ಟ್ ಆಗುತ್ತೆ ಖಾಸಗೀಕರಣದಿಂದ. ಮೊದಲು ಉಚಿತವಾಗಿ ಕೊಡ್ತಾ ಇದ್ವಿ, ಈಗ ಕರೆಂಟು ಖಾಸಗೀಕರಣ ಆದರೆ ಅದು ಇನ್ನೂ ತುಂಬ ಎಫೆಕ್ಟ್ ಆಗುತ್ತೆ ಅವ್ರಿಗೆ. ಬೇಡ ಅಂತ ಎಲ್ಲ ಇದು ಖಾಸಗೀಕರಣ ಆದರೆ ನಮಗೆಲ್ಲ ಏನು ಬರಬೇಕಾದ ಮೂಲ ಸೌಲಭ್ಯ ಎಲ್ಲ ಬರಲ್ಲ. ಅದಕ್ಕೆ ಈಗ ಖಾಸಗೀಕರಣವನ್ನು ವಿರೋಧ ಮಾಡ್ತಾಯಿದ್ದೀವಿ.
ಕೇಂದ್ರ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೆರಡರ ಕಾಯ್ ಇಪ್ಪತ್ತಾರರ ಕಾಯ್ದೆ ಏನಿದೆ ವಿದ್ಯುತ್ ಖಾಸಗೀಕರಣ, ಈ ಖಾಸಗೀಕರಣಕ್ಕೆ ನಮ್ಮೆಲ್ಲ ರಾಷ್ಟ್ರಾದ್ಯಂತ ಮುಷ್ಕರವನ್ನು ನೀಡ್ತಾ ಇದ್ದೀವಿ. ಒನ್ ಅವರು ಸಾಂಕೇತಿಕವಾಗಿ ಶಾಂತಿಯುತವಾಗಿ ನಮ್ಮೆಲ್ಲ ನೌಕರ ವರ್ಗದವರು ಮುಷ್ಕರ ನೀಡಿ ಈ ಎರಡು ಸಾವಿರದ ಇಪ್ಪತ್ತಾರ ಕಾಯ್ದೆ ನಮಗೆ ಬೇಡ ಅಂತೇಳಿ ಎಲ್ಲರೂ ಒಂದು ಬಲವಂತ ಒತ್ತಾಯವಾಗಿ ನಮ್ಮ ಕಾರ್ಮಿಕರ ಒಕ್ಕೂಟವಾಗಿ ಎಲ್ಲ ಎಲ್ಲ ಸೇರಿಸಿ ಹೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕೆಪಿಟಿಸಿಎಲ್ ಮೈಸೂರು ವಿಭಾಗ ಅಧ್ಯಕ್ಷ ಮಹೇಂದ್ರ, ಕಾರ್ಯದರ್ಶಿ ಅರುಣೇಶ್, ರಾಕೇಶ್, ಶಿವಲಿಂಗೇಗೌಡ, ರವೀಂದ್ರಕುಮಾರ್, ವಿಜಯಕುಮಾರ್, ಅನಿತಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಅತ್ಯುತ್ತಮ ಕೆಲಸ ನಿರ್ವಹಿಸಿದ ಎಂಬ ಜಿಲ್ಲಾ ಪ್ರಶಸ್ತಿ ಪಡೆದ ಪಿಡಿಒ ಮಲ್ಲೇಶರವರು ಕಳೆದ ವರ್ಷ ಆರು ಕಾಮಗಾರಿಗಳನ್ನು ನಿರ್ವಹಿಸದೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸದಸ್ಯರ ಅನುದಾನ ಹದಿನೈದನೇ ಹಣಕಾಸು ನಕಲಿ ಬಿಲ್ ತಯಾರಿಸುವ ಮೂಲಕ ನೇರವಾಗಿ ಇವರೇ ಬಿಲ್ ಮಾಡಿಕೊಂಡಿದ್ದಾರೆ ಎಂದು ಕರಿಕ್ಯಾತನಹಳ್ಳಿ ಗ್ರಾಮದ ಮುಖಂಡರಾದ ಯೋಗೇಶ್ ರವರು ನೇರವಾಗಿ ದಾಖಲೆ ಸಮೇತ ಆರೋಪ ಮಾಡಿದ್ದಾರೆ. ಈ ಸಂಬಂಧ ಈಗಾಗಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಒಂಬಡೆಸ್ಮೆನ್ ಶಾಖೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ ದೂರು ಮಲ್ಲೇಶರವರ ದೂರು ದಾಖಲಿಸಿದ್ದೇನೆ ಎಂದು ಪತ್ರಕರ್ತರ ಮುಂದೆ ತಿಳಿಸಿದ್ದಾರೆ. ಮಲ್ಲೇಶರವರು ಆರೋಪ ಮಾಡಿದ್ದ ಮುಖಂಡ ಯೋಗೇಶ್ ರವರು ಕಾಮಗಾರಿ ಪಟ್ಟಿಯನ್ನು ಕೊಡುವಂತೆ ಮನವಿ ಮಾಡಿದೆ, ಆದರೆ ಪಂಚಾಯಿತಿಯಿಂದ ಕೊಟ್ಟಿರುವ ಪತ್ರದಲ್ಲಿ ನಾವು ಯಾವುದೇ ಕಾಮಗಾರಿ ನಿರ್ವಹಿಸಿಲ್ಲ ಎಂದು ತಿಳಿಸಿದ್ದಾರೆ.
ಸರ್, ಹೂವಿನಹಳ್ಳಿ ಗ್ರಾಮ ಇದು ನೋಡಿ. ಹದಿನೈದನೇ ಹಣಕಾಸಲ್ಲಿ ಸೋಲಾರ್ನ ಅಳವಡಿಕೆ ಮಾಡಿ ಕಾಮಗಾರಿ ಮಾಡಿದ್ದೀನಿ. ಇದನ್ನು ಸಹ ನನ್ನ ಫೋನರ್ ಇಶ್ಯೂ ಮಾಡ್ದಲೆ ಕಳ್ಳ ಬಿಲ್ ಮಾಡ್ಕೊಂಡು ಈ ಬೇರೆ ಪಂಚಾಯತಿ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಹದಿನೈದನೇ ಹಣಕಾಸಿಯ ಎರಡು ಸೋಲಾರು, ಇಲ್ಲೊಂದು ಮಂಚಿಪಟ್ಟಣ ಒಂದಿದೆ. ಇದು ಹೂವಿನಹಳ್ಳಿ ಗ್ರಾಮದಿದು. ಇದಕ್ಕೂ ಐವ ಐವತ್ತು ಸಾವಿರ ಇದೆ. ಇದನ್ನೂ ಸೋಲಾರ್ನ ಕೆಲಸ ಮಾಡಿದ್ದೀನಿ. ಆದ್ರೂ ನೋಡಿ ಪಿ ಡಿ ಒ ಕೆಲಸ ಮಾಡಿರೋದಂಥ ಕೆಲಸ ಸುಮಾರು ಒಂದು ಐದು ಲಕ್ಷ ಇದೇ ಥರ ಲೂಟಿ ಮಾಡ್ಕೊಂಡು ಗ್ರಾಮ ಪಂಚಾಯತಿ ಸದಸ್ಯರ ಅನುದಾನವ.
ನಾನು ಮಾಹಿತಿ ಹಕ್ಕು ಅಧಿನಿಯಮದ ಮೂಲಕ ಪಡೆದಾಗ ಮೂಲಕ ಪಡೆದಾಗ ಕರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಮೂರು ಕಾಮಗಾರಿಗಳು, ಉಯ್ಯನಹಳ್ಳಿ ಎರಡು ಕಾಮಗಾರಿಗಳು ಮತ್ತು ಮಂಚಿಪಟ್ಟಣ ಗ್ರಾಮದಲ್ಲಿ ನಾನೇ ನಿರ್ವಹಿಸಿದ ಸೋಲಾರ್ ಅಳವಡಿಕೆ ಕಾಮಗಾರಿ ಎಂದು ನೇರವಾಗಿ ದೂರು ಸಹಿತ ಪಿಡಿಒ ಮಲ್ಲೇಶರವರು ಆರೋಪ ಮಾಡಿದ್ದಾರೆ.
ಕಾಂತಾಪುರ ಗ್ರಾಮ ಪಂಚಾಯತಿ ಹಿಂದೆ ಆಡಳಿತಾಧಿಕಾರಿ ಮಲ್ಲೇಶ್ ಅಂತ ಇಲ್ಲಿ ಕಾರ್ಯನಿರ್ವಹಿಸ್ತಿದ್ರು. ಈಗ ಕಾಳಿಂಗನಹಳ್ಳಿಗೆ ಹೋಗಿದ್ದಾರೆ. ಯಾವಾಗ ಇವ ಹಗರಣಗಳೆಲ್ಲ ಗೊತ್ತಾಗಿದ್ಮೇಲೆ ಇವುಗಳು ಅಲ್ಲಿ ಶಿಫ್ಟ್ ಮಾಡಿದ್ದಾರೆ, ಇಲ್ಲಿ ಜಾಸ್ತಿ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ ಇವ್ರು ಅವಧಿಲಿ ಏನೇನು ಆಗೈತೆ ಸುಮಾರು ಹಣಗಳು ನಾನು ಆಲ್ರೆಡಿ ಲೋಕಾಯುಕ್ತರಿಗೂ ಸ್ವಲ್ಪ ತಲುಪಿಸಿದ್ದೀನಿ. ಸುಮಾರು ಹಿಂದೆ ಮಾಜಿ ಅಧ್ಯಕ್ಷರಿದ್ದಾರೆ, ಅವರು ಅವರು ಇಬ್ಬರು ಸೇರಿ ಒಂದು ಇಪ್ಪತ್ತೈದು ಲಕ್ಷ ಲೂಟಿ ಮಾಡವ್ರೆ. ಅದು ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ, ಅದು ಮಾಡ್ತೀನಿ. ಏನಾರು ಸಣ್ಣ ಪುಟ್ಟ ಇಲ್ಲಿ ಕೇಳಕ್ಕೆ ಬಂದರೆ ಜಾತಿ ನಿಂಗನೆ ಮಾಡವ್ರೆ, ಅದ್ರ ಮೇಲೆ ಕೇಸ್ ಕೇಸ್ ಹಾಕಿ ಪೊಲೀಸ್ ಸ್ಟೇಷನ್ ಕಳಿಸ್ತೀನಿ ಅನ್ನೋ ವರದಿ ಇದೈತೆ ಸರ್. ಅದು ಬರೀ ಇದೆ ಫೋರ್ಜರಿ ಕೆಲಸ, ಯಾವ ಇದಕ್ಕೆ ಹೋಗಿ ಅದೇ ಕೆಲಸ. ಒಂದು ಸತಿನೂ ರೆಸ್ಪಾನ್ಸ್ ಮಾಡಲ್ಲ ಸಾರ್ವಜನಿಕ. ಬಂದು ಆಫೀಸಲ್ಲಿ ಕೂತ್ಕೊಳ್ಳೋದು ಇಲ್ಲ. ಅಲ್ಲಿದ್ದೀನಿ, ಆ ಪಂಚಾಯತಿಲಿ ಇದ್ದೀನಿ, ಈ ಪಂಚಾಯತಿಲಿ ಇದ್ದೀನಿ, ಬರೀ ಇದೆ.
ಮಲ್ಲೇಶನರೇ ದೊಡ್ಡ ಸ್ಕ್ಯಾಮ್ ಮಾಡಿರೋದು ಸಹ. ಅದ್ರ ಹಿಂದೆ ಈ ಇವರು ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಯಾರು ಒಬ್ಬರೂ ಜಿ ಪಿ ಎಸ್ ಮಾಡ್ದಲ್ಲೇ ಹೋಗಿ ಪೇಮೆಂಟ್ ಮಾಡ್ಕೊಂಡು ಇವರೆಲ್ಲ ಶಾಮೀಲಾಗಿದ್ದಾರೆ. ಇದು ಅಧಿಕಾರಿಗಳು ಎಲ್ಲ ನಾನು ಯಾವ್ಯಾವ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ತಲುಪಿಸ್ಬೇಕು ಎಲ್ಲ ಅಧಿಕಾರಿಗಳು ತಲುಪಿಸಿದ್ದೀನಿ. ಈಗ ಮುಂದೆ ಯಾವ ಹೋರಾಟ ಮಾಡಬೇಕು ಮಾಡ್ತೀನಿ. ಕರಿಕೆತ್ನಳ್ಳಿ ಗ್ರಾಮ, ನಮ್ಮ Mrs member, ward member Kavitha ಅಂತ. ಇಲ್ಲಿರೋಂಥ ಪಿ ಡಿ ಒ ಹದಿನೈದನೇ ಹಣಕಾಸನ್ನು ಒಂದೂ ಬಿಟ್ಟಿಲ್ಲ. ಸುಮಾರು ಒಂದು ಐದು ಲಕ್ಷಗಳನ್ನು ನಮಗೆ ಮಾಹಿತಿ, ನಾನು ಮಾಹಿತಿ ಹಕ್ಕಿಗೆ ಹಾಕಿದ್ದೀನಿ ಒಂದು ಮೂರಿಂದ ನಾಲ್ಕು ಪ್ರೋಗ್ರಾಮ್ ಕಾಮಗಾರಿಗಳನ್ನ. ಅದಕ್ಕೆ ಉತ್ತರ ಕೊಡ್ತಾರೆ, ಕಾಮಗಾರಿಗಳನ್ನ ಅನುಷ್ಠಾನನೇ ಗೊಂಡಿಲ್ಲ ಅಂತ ಉತ್ತರ ಕೊಡ್ತಾರೆ. ಅದನ್ನು ಪೇಮೆಂಟ್ ಮಾಡ್ಕೊಂಡಿದ್ದಾರೆ. ಕಾಮಗಾರಿಗೆ ಹೋಗಿ ಸ್ಪಾಟ್ಗೆ ಹೋಗಿಲ್ಲ, ಇಂಜಿನಿಯರ್ ಹೋಗಿಲ್ಲ, ಇ ಒ ಇ ಒ ಹೋಗಿಲ್ಲ, ಯಾರು ಹೋಗ್ದಲೇ ಸುಮಾರು ಒಂದು ಐದು ಲಕ್ಷ ಫೋರ್ಜರಿ ಮಾಡ್ಕೊಂಡು ದುಡ್ಡು ತಿನ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟರೆ ಒಂದು ನಾಲ್ಕು ಜನ ಸೇರ್ ಸೇರ್ಕೊಂಡು ಮಾಡಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು. ನಮಗೆ ಉಡಾಫೆ ಉತ್ತರ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಡಾಕ್ಯುಮೆಂಟ್ ನಾನು ಕೇಳಿದ್ರೆ ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಉತ್ತರ ಕೊಡ್ತಾರೆ ಇವರು. ಅದಕ್ಕೆ ಕಾ ಇದರಲ್ಲಿ ಕ್ರಿಯೋಜನೆ ಮಾಡಿಲ್ಲ ಅಂತ ಹೇಳ್ತಾರೆ. ಕ್ರಿಯೋಜನೆ ಮಾಡ್ದಲೆ ಹೆಂಗೆ ಪೇಮೆಂಟ್ ಆಗುತ್ತೆ? ಪೇಮೆಂಟ್ ಆಗೈತೆ, ಪೇಮೆಂಟ್ ಮಾಡಿ ನಾನು ಎಲ್ಲಾನು ತೊಗೊಂಡಿದ್ದೀನಿ ಡಾಕ್ಯುಮೆಂಟ್ಸು. ಬರೀ ಭ್ರಷ್ಟಾಚಾರದಲ್ಲಿ ಪೊಸಿಷನ್ ಮಾಡ್ಕೊಂಡಿರೋದು. ನಮಗೆ ಉಡಾಫೆ ಮಾತ್ರ, ಮೆಂಬರ್ಗೆ ಗೌರವನೇ ಕೊಡೋದ್ರಲ್ಲಿ ಉಡಾಫೆ ಮಾತ್ರ ಮಾಡ್ತಾನೆ. ಬರೀ ನೋಡಿ, ನನ್ನ ಡಾಕ್ಯುಮೆಂಟ್ಸ್ ನಾನು ಇವಾಗೂ ಕೊಟ್ಟಿದ್ದೀನಿ, ಇವಾಗ ಕಾಲ್ ಮೇಲೆ ಕಾಲು ಆಡಿಸ್ಕೊಂಡು ಕುಂತ್ಕೊಂಡು ಉಡಾಫೆ ಉತ್ತರ ಅವ್ರದ್ದು. ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಇ ಒಗೆ, ಸಿ ಒಗೆ, ಒಂಬಡ್ಸ್ಮನ್ಗೆ, ಪಿ ಡಿ ಒ ಕೊಟ್ಟಿದ್ದೀನಿ. ಅವ್ರು ನೋಡಿ, ನಮ್ಮ ಯಾವಾಗ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಬೇರೆ ಪಂಚಾಯತಿವರೆಗೆ ವರ್ಗಾವಣೆ ಮಾಡ್ಕೊಂಡು ಇ ಒ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬೇರೆ ಪಂಚಾಯತಿಗೆ, ಕಾಳಿಂಗಳ್ಳಿ ಅಂತ ಪಂಚಾಯತಿಗೆ ಅಲ್ಲಿ ಕಳ್ಸವ್ರೆ. ಸತೀಶು ಯಾವಾಗ ನಾನು ಕಂಪ್ಲೇಂಟ್ ಕೊಟ್ಟು ಎಲ್ಲ ಕಡೆಗೆ ಹೋಯ್ತು, ಇಲ್ಲಿದ್ರೆ ನೀನು ಸರಿ ಇಲ್ಲ, ಇಲ್ಲಾಂದ್ರೆ ಬೇರೆ ಪಂಚಾಯತಿಗೆ ಹಾಕಿ ಅಂತ ಬೇರೆ ಪಂಚಾಯತಿಗೆ ಹಾಕ್ಸ್ಕೊಂಡವ್ರೆ. ಈಗ ಹೊಸ್ದಾಗಿ ಬಂದಿರೋ ಪಿ ಡಿ ಒ ಕೇಳೋದಕ್ಕೆ ನನಗೆ ಗೊತ್ತಿಲ್ಲ ಸರ್, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಆ ಹಿಂದೆ ಪಿ ಡಿ ಒ ಅವ್ರು ಕೇಳಬೇಕು ಅಂತ ಅವ್ರು ಹೇಳ್ತಾರೆ. ಯಾರನ್ನ ಪೊಸಿಷನ್ ಮಾಡೋದು? ಕೆಲಸನೇ ಕಾಮಗಾರಿ ಆಗದಲ್ಲೇ ಇವನು ಪೇಮೆಂಟ್ ಎಲ್ಲನೂ ಮಾಡ್ಕೊಂಡು ಹೋಗ್ಬಿಟ್ರೆ ಇವ್ರಿಗೆ ಯಾರು ಕೊಡೋದು ರೈಟ್ಸ್ ಕೊಡೋದು? ಹಾಂ, ಒಬ್ಬ ಆಡಳಿತ ಅಧಿಕಾರಿ ಹಿಂಗೆ ಮಾಡಿದ್ರೆ ಸಾರ್ವಜನಿಕ, ನಿಮ್ಗೆ ತೋರಿಸ್ತೀನಿ, ಸೋಲಾರ್ ಕಾಮಗಾರಿ ಕೆಲಸ ಮಾಡಿದ್ದೀನಿ ನಾನು, ಕೆಲಸ ಮಾಡ್ಬಿಟ್ಟು ಅದನ್ನು ಪೇಮೆಂಟ್ ತೊಗೊಂಡೋಗಿದ್ದೇನೆ. ಕೇಳಿದ್ರೆ ಸರ್ ಅದು ಯಾವುದೋ ಹೆಬ್ಬೆಟ್ಟು ಅಧ್ಯಕ್ಷದ ಹೆಬ್ಬೆಟ್ಟಾಗಿಲ್ಲ, ಜಿಲ್ಲಾ ಪಂಚಾಯತಿಲಿ ಆಗಬೇಕು, ಬೆಂಗಳೂರಲ್ಲಿ ಆಗಬೇಕು ಅಂದ್ಬಿಟ್ಟು ಕನಿಷ್ಠ ಎರಡರಿಂದ ಮೂರು ತಿಂಗಳು ಆಡ್ಸಿದ್ದಾನೆ. ಇದೇ ಥರ ಬರೀ ಉಡಾಫೆ ಉತ್ತರ, ಒಂದು ದಿನ ರೆಸ್ಪಾನ್ಸ್ ಕೊಡಲ್ಲ, ಬಂದಿದ್ದಾಗ ಒಂದು ದಿನ ಸಿಗಲ್ಲ, ಬರೀ ಅಲ್ಲೋ ಇದ್ದೀನಿ ಇಲ್ಲಿದ್ದೀನಿ ಇಲ್ಲಿ ಹೇಳದೆ ಒಂದು ಫೋನು ಪಿಟ್ ಮಾಡಲ್ಲ ಸರ್. ಹೇಗೆ ಎಂಥ ಕೆಲಸ ಕಾಮಗಾರಿ ಕೆಲಸ ಅಂದರೆ ಸುಮಾರು ಒಂದು ಐದು ಲಕ್ಷ. ಆಮೇಲೆ ಇವ್ರದ್ದು ದೊಡ್ಡ ಹಗರಣ ಇದೆ, ಅದನ್ನು ನಾನು ಆಲ್ರೆಡಿ ಲೋಕಾಯುಕ್ತರು ಕೊಟ್ಟಿದ್ದೀನಿ, ನನ್ನ ಇವ್ರಿಗೂ ತಲುಪಿಸಿದ್ದೀನಿ. ಇಪ್ಪತ್ತೈದು ಲಕ್ಷ ಹಗರಣ ಮಾಡಿರೋರು ನಾನು ತೋರಿಸ್ ಎಲ್ಲನೂ ಡಾಕ್ಯುಮೆಂಟ್ಸ್. ಕರಿ ಚರಂಡಿ ಸ್ವಚ್ಛತೆ ಕಾಮಗಾರಿ ಕೇಳಿ ನನ್ನ ಮಾಹಿತಿ ಹಾಕಿ ಐವತ್ತು ಸಾವಿರ ರೂಪಾಯಿ ಕೇಳಿದ್ದೀನಿ, ಕಾಮಗಾರಿನೇ ಮಾಡಿಲ್ಲ ಅದನ್ನು. ಈಗ ಒಂದು ಅಧಿಕಾರಿ ಒಂದು ಪೇಮೆಂಟ್ ಮಾಡ್ಬೇಕಾದ್ರೆ ಯಾವ ಥರ ಇರಬೇಕು ಸರ್? ಇವತ್ತು ಕಾನೂನು ಪ್ರಕಾರ ಯಾವ ಥರ ಇರಬೇಕು? ಜೈಲಿ ಹೋಗ್ಬೇಕು, ಸ್ಪಾಟ್ ಮಜೂರ್ ಇದು ಮಾಡಬೇಕು. ನಿಮಗೆಲ್ಲ ಇವತ್ತೆಲ್ಲ ಆನ್ಲೈನ್ ಪೊಸಿಷನ್ ಇದೆ. ಸುಮ್ಮ ಸುಮ್ಮನೆ ಯಾವುದೋ ಹಳೆ ಕಾಲದ ಫೋಟೋ ತಂದ್ಬಿಟ್ಟು ಮಾಡೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ. ಜಿ ಪಿ ಎಸ್ ಫೋಟೋ ಬೇಕು, ಒಂದು ಜಿ ಪಿ ಎಸ್ ಫೋಟೋ ಇಲ್ಲ. ಯಾವತ್ತೋ ಹಳೇದು ಒಂದು ಫೋಟೋ ತಂದವ್ರೆ, ಫೋಟೋ ಹಾಕೊಂಡು ಬಿಲ್ ಮಾಡ್ಕೊಂಡು ಹೋಗೋರೆ. ಒಂದೇ ಒಂದು ಮೆಂಬರ್ಗೂ ಗೊತ್ತಿಲ್ಲ, ಮೆಂಬರ್ ಈಗ ಸಹ ಕೇಳಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ನೋಡಿ, ಐವತ್ತು ಸಾವಿರ ಇದೊಂದು ಪ್ರೋಗ್ರಾಮು. ಕೇತ್ನಳ್ಳಿ ಗ್ರಾಮದ ಅಂಬರೀಷ್ ಮತ್ತು ಪಟೇಲ್ ರಾಮೇಗೌಡರ ಮನೆ ಮೀಸೆ ಬಸವರಾಜ್ ಮನೆ ಹಿಂಭಾಗ ರಸ್ತೆ ಅಂತ ಹೇಳವ್ರೆ. ಅಲ್ಲಿ ರಸ್ತೆನೂ ಇಲ್ಲ, ಏನೂ ಇಲ್ಲ. ಒಂದೇ ಕಾಮಗಾರಿ ಜಾಗಕ್ಕೆ ಎರಡು ಹಾಕೊಂಡವ್ರೆ, ಒಂದು ತೊಂಬತ್ತೊಂಬತ್ತು ಸಾವಿರ, ಒಂದು ಎಂಬತ್ತು ಸಾವಿರ. ಅಲ್ಲಿ ಎಲ್ಲಿ ಕಾಮಗಾರಿ ಅಂತ ಇಲ್ಲ. ಅಲ್ಲಿ ಎರಡೂ ಒಂದು ಹೆಚ್ಚು ಕಡಿಮೆ ಅದು ಎರಡು ಲಕ್ಷ ಪೇಮೆಂಟು. ಹೋಗಿ ಸ್ಪಾಟಲ್ಲಿ ನೋಡಿಬೇಕು, ನಾನು ಫೋಟೋ ಕಳಿಸ್ತೀನಿ ಅವ್ರಿಗೆ. ನಿಮ್ಮ ಜಿ ಪಿ ಎಸ್ ತೆಗೀರಂದರೆ ಇಲ್ಲ ಇಲ್ಲ ಸರ್ ಅದಾಗಲೇ ಪೇಮೆಂಟ್ ಆಗ್ಬಿಟ್ಟದೆ ಅಂತಾರೆ. ಪೇಮೆಂಟ್ ಮಾಡಿರೋದು ಈಗ ನಾಲ್ಕು ಐದು ತಿಂಗಳ ಹಿಂದೆ. ನಾನು ಯಾವಾಗ ಮಾಹಿತಿ ಕೇಳಿದ್ದೀನಿ ಅದು ಒಂದು ವಾರ ಹಿಂದೆ ಮಾಡಿದ್ದಾನೆ. ಪಂಚಪಟ್ಟಣ ಗ್ರಾಮದ ಸೋಲಾರ್ ಹಾಕ್ಸಿ ಹೇಳಿದ್ದೀನಿ ನಾನು, ಸೋಲಾರ್ ಹಾಕ್ಸಿದ್ದೀನಿ, ನಿಮ್ಗೆ ಫೋಟೋ ಕಳಿಸ್ತೀನಿ. ಆ ಸೋಲಾರ್ನ ನಾನು ಕೇಳಿದ್ಕೆ ಸರಿ ನಾನು ನಾಲ್ಕೈದು ದಿನ ಸರ್ ಪೇಮೆಂಟ್ ಮಾಡ್ತೀನಿ, ಯಾವುದೋ ತಂಪಾಗಿಲ್ಲ, ಮಂಡ್ಯದಲ್ಲಿ ಸಿ ಒ ಹತ್ರ ಏನೋ ತಂಪು ಪ್ರಾಬ್ಲಮ್ ಆಗೈತೆ ಹಾಕ್ಸ್ಕೊಡ್ತೀನಿ ಅಂತ ಹೋದವರು ಗಿರಾಕಿ ಇವತ್ತಿಗೂ ಒಂದು ಫೋನ್ ಎತ್ತುತ್ತಾ ಇಲ್ಲ. ಅದನ್ನೂ ಫೋರ್ಜರಿ ಮಾಡ್ಕೊಂಡು ಪೇಮೆಂಟ್ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಯಾರೋ ಒಬ್ಬರನ್ನ ಈ ಇವಾಗ ಕಳಿಸೋದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಟ್ಟು ಅದೇನು ಮುಚ್ಚಾಕೊಂಬಿಡಿ ಅಂತ. ಏನು ಅಡ್ಜಸ್ಟ್ಮೆಂಟ್ ಮಾಡೋದು? ನಾವು ಕಾಮಗಾರಿ ಮಾಡಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವನು ಕದ್ದೊತ್ಕೊಂಡು ಹೋಗೋದಕ್ಕೆ ಇವ್ರಿಗೆ ಅಧಿಕಾರಿ ಅಧಿಕಾರ ಕೊಟ್ಟಿರೋದಾ? ಹಾಂ, ಇವ್ರು ಪಬ್ಲಿಕಲ್ಲಿ ಕೆಲಸ ಮಾಡಬೇಕು, ಬಂದಿರೋ ಕೆಲಸ ಮಾಡೋಕ್ಕೆ ಹಿಂಗೆ ಬ ಗ್ರಾಮ ಪಂಚಾಯತ್ ಇರೋ ಹಣ ಎಲ್ಲ ಲೂಟಿ ಮಾಡೋಕ್ಕಲ್ಲ ಬಂದಿರೋದಿಲ್ಲಿ.
ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಮಂಡ್ಯದಲ್ಲಿ ಸಿಐಟಿಯು, ರೈತ ಸಂಘಟನೆ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಮೆರವಣಿಗೆ ಹೊರಟು ನಗರದ ವಿವಿಧ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ಬಳಿಕ ಸಂಜಯ್ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಮಾನವ ಸರಪಳಿ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಕೇಂದ್ರ ಸರ್ಕಾರ ಉಳ್ಳವರ ಪರ ನಿಂತಿದ್ದಾರೆ. ಕಾರ್ಮಿಕರು ರೈತರ ತಿದ್ದುಪಡಿ ಕಾಯ್ದೆ ತಂದು ಅನ್ಯಾಯ ಮಾಡ್ತಿದ್ದಾರೆ. ತಕ್ಷಣವೇ ತಿದ್ದುಪಡಿ ಕಾಯ್ದೆಗಳನ್ನು ವಾಪಸ್ ಪಡೆಯುವಂತೆ ಆಗ್ರಹಿಸಿದರು.
ಈ ದಿನ ಅಖಿಲ ಭಾರತ ಮಟ್ಟದ ಮುಷ್ಕರಕ್ಕೆ ಕರೆ ಇದೆ. ಮೋದಿ ಸರ್ಕಾರ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಸತತವಾಗಿ ಹನ್ನೊಂದು ವರ್ಷ ಕಾರ್ಮಿಕರ ವಿರುದ್ಧ, ರೈತರ ವಿರುದ್ಧ, ಮಹಿಳೆಯರ ವಿರುದ್ಧ, ದಲಿತ ವರ್ಗದ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ವಿಪರೀತ ದಾಳಿಗಳನ್ನ ಮಾಡ್ತಾ ಇದೆ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂಬತ್ತು ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂದಂತ ಕಾನೂನುಗಳನ್ನ ರದ್ದು ಮಾಡಿ ನೋಟಿಫಿಕೇಶನ್ ಹೊರಡಿಸಿದೆ. ನಾಲ್ಕು ಲೇಬರ್ ಕೋಡ್ ಮಾಡಿದ್ದಾರೆ. ಅದರಲ್ಲಿ ಕೈಗಾರಿಕಾ ಕಾಯ್ದೆಗಳ ವಿವಾದಕ್ಕೆ ವೇತನ ಸಂಹಿತೆ ಕಾಯ್ದೆ, ಕೈಗಾರಿಕಾ ವಿವಾದಗಳ ಕಾಯ್ದೆ, ಔದ್ಯೋಗಿಕ ಔದ್ಯೋಗಿಕ ಸುರಕ್ಷೆ ಹಾಗೂ ಈ ಎಲ್ಲ ಕಾನೂನುಗಳನ್ನ ರದ್ದು ಮಾಡುವ ಮೂಲಕ ಅವರು ನಾಲ್ಕು ಲೇಬರ್ ಕೋಡ್ ಅನ್ನ ತಂದಿದ್ದಾರೆ. ಆ ಲೇಬರ್ ಕೋಡ್ ಪ್ರಕಾರ ಕೆಲ್ಸಕ್ಕೊಂದು ಭದ್ರತೆ ಇಲ್ಲ, ಸಂಘ ಕಟ್ಟಬಾರ್ದು, ಪ್ರಶ್ನೆ ಮಾಡಬಾರ್ದು, ಮುಷ್ಕರ ಮಾಡಬಾರ್ದು, ಪಿ ಎಫ್ ಕೇಳಬಾರ್ದು, ಇ ಎಸ್ I ಕೇಳಬಾರ್ದು, ಬೋನಸ್ ಕೇಳಬಾರ್ದು, ಕೆಲಸಕ್ಕೆ ಗ್ರಾಚ್ಯುಟಿ ಕೇಳಬಾರ್ದು, ಕೆಲಸಕ್ಕೆ ಭದ್ರತೆ ಕೇಳಬಾರ್ದು, ಗ್ಯಾರಂಟಿ ಪಿಂಚಣಿ ಕೇಳಬಾರ್ದು ಅನ್ನುವಂತ ಹಲವು ವಿಚಾರಗಳನ್ನ ಅದರೊಳಗಡೆ ತಂದಿದ್ದಾರೆ. ಅವ್ರು ಇನ್ನೊಂದು ಹೇಳ್ತಾರೆ, ತಳಮಟ್ಟದ ಕನಿಷ್ಠ ವೇತನ ಬರೀ ನೂರ ಎಪ್ಪತ್ತೆಂಟು ರೂಪಾಯಿ ಮಾತ್ರ ತಗೋಬೇಕು ಅಂತ ಹೇಳ್ತಾರೆ. ನಮ್ಮ ಪ್ರಶ್ನೆ, ನೂರ ಎಪ್ಪತ್ತೆಂಟು ರೂಪಾಯಿನಲ್ಲಿ ಘನತೆಯಿಂದ ಬದುಕ್ಲಿಕ್ಕಾಗತ್ತಾ? ಆಹಾರ ಖರೀದಿ ಮಾಡ್ಲಿಕ್ಕಾಗತ್ತಾ? ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕಾಗತ್ತಾ? ಇವತ್ತು ಜನರು ಊಟ, ಬಟ್ಟೆ, ತಿಂಡಿಗೆ ಸಾಲ ಅಂದ್ರೆ ದಿನಕ್ಕೆ ಒಂದು ಕುಟುಂಬ ನಾಲ್ಕೈದು ಜನ ಇರೋರಿಗೆ ಐದ್ನೂರ ಆರ್ನೂರು ರೂಪಾಯಿ ಬೇಕು. ಅವರು ಹಾಲು, ಮೊಸರು, ತುಪ್ಪ, ಬೆಣ್ಣೆ, ತರಕಾರಿ ಇವೆಲ್ಲ ದಿನನಿತ್ಯ ತಿನ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ರೋಗಿಗಳಾಗ್ತಿದ್ದಾರೆ, ಆಸ್ಪತ್ರೆ ಸೇರ್ತಿದ್ದಾರೆ, ದುಬಾರಿ ಖರ್ಚಾಗ್ತಾ ಇದೆ. ಇವತ್ತು ಶಿಕ್ಷಣ ಮಾರಾಟದಲ್ಲಿದೆ. ಶಿಕ್ಷಣಕ್ಕೆ ಒಂದು ಮಗು ಎಲ್ ಕೆ ಜಿಗೆ ಒಂದು ಲಕ್ಷ ಡೊನೇಷನ್. ಸರ್ಕಾರ ಏನ್ ಮಾಡ್ತಾ ಇದೆ? ಏನಕ್ಕಾಗಿ ಸರ್ಕಾರ ಇರೋದು? ಈಗ ಹೇಳ್ತಾರೆ ಈಸಿ ಡೂಯಿಂಗ್ ಬಿಸ್ನೆಸ್ ಅಂತೇಳಿ ಮಾಡ್ಲಿಕ್ಕೆ ಹೊರಟಿರುವ ಬಂಡವಾಳಶಾಹಿಗಳ ಪರ ಇರುವ ಈ ಮೋದಿ ಸರ್ಕಾರ ಹೇಳ್ತಾ ಇದೆ, ನಾವು ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡ್ಕೊಡ್ತೀವಿ ಹೊರತು ಕಾರ್ಮಿಕ ವರ್ಗಕ್ಕಲ್ಲ, ದುಡಿಯೋ ವರ್ಗಕ್ಕಲ್ಲ, ರೈತಾಪಿ ವರ್ಗಕ್ಕಲ್ಲ ಅಂತ ಹೇಳಿ ಈ ನಾಲ್ಕು ಲೇಬರ್ ಕೋಡ್ ತಂದಿದೆ. ಹಾಗಾಗಿ ಅದಕ್ಕೆ ರಾಜ್ಯ ಸರ್ಕಾರ ಕೂಡ ನಿಯಮಗಳನ್ನ ರೂಪಿಸಿದೆ. ಈ ಎರಡು ಸರ್ಕಾರದ ಧೋರಣೆಯನ್ನ ಖಂಡಿಸಿ ನಾವಿವತ್ತು ಬೃಹತ್ ಅಖಿಲ ಅಖಿಲ ಭಾರತ ಮುಷ್ಕರವನ್ನ ಮಾಡ್ತಾ ಇದ್ದೇವೆ.
ಹೆದ್ದಾರಿ ತಡೆಯಿಂದ ಮೂವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಬಳಿಕ ಪೊಲೀಸರು ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಮದ್ದೂರಿನಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಮುಷ್ಕರ ನಡೆಸಿದರು. ಕೇಂದ್ರ ಸರ್ಕಾರದ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಿರೋಧಿಸಿ ಮದ್ದೂರಿನ ಪ್ರವಾಸಿ ಮಂದಿರದಿಂದ ಜಾಥಾ ನಡೆಸಿ ತಾಲೂಕು ಕಚೇರಿ ಬಳಿ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸುಮಾರು ಹತ್ತು ನಿಮಿಷ ಹೆಚ್ಚಿನ ಕಾಲ ಕುಳಿತು ನಡೆದ ಪ್ರತಿಭಟನೆ ನಡೆಸಿದರು. ಜಿಸಿಟಿಯು ಸಂಯುಕ್ತ ಹೋರಾಟ Karnataka Centre of India Trade Union ಸಂಘ ಕರ್ತವ್ಯ ಬಿಟ್ಟು ಸಾಂಕೇತಿಕ ಪ್ರತಿಭಟನೆ ನಡೆಸಿದ ಅಂಗನವಾಡಿ, ಬಿಸಿ ಊಟ, ಮಹಿಳಾ ನೌಕರರು ಶಾಂತಿಯುತ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ತಿದ್ದುಪಡಿ ಕಾಯ್ದೆ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ಹತ್ತು ನಿಮಿಷಗಳ ಕಾಲ ಯಾವುದೇ ಮಾತನಾಡದೆ ನೀವು ಜವಾಬ್ದಾರಿಯಾಗಿ ಕುತ್ಕೋಬೇಕು. ಮತ್ತೆ ಈ ಪ್ರತಿಭಟನೆಯ ಮತ್ತೆ ಬಂದ್ ಮುಷ್ಕರದ ಬಗ್ಗೆ.
ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯಬೇಕು. ಇದರಿಂದ ನೌಕರರಿಗೆ ತೊಂದರೆ ಆಗಲಿದೆ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡವೇ ಬೇಡ. ತಕ್ಷಣವೇ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಸೇರಿದಂತೆ ನಾಲ್ಕು ಕಾಯ್ದೆಗಳ ಖಾಸಗೀಕರಣ ವಾಪಸ್ ಪಡೆಯಲು ಆಗ್ರಹಿಸಿದರು.
ಮಹಿಳೆಯರು ಇವತ್ತು ನರೇಂದ್ರ ಮೋದಿ ಅವರು ಅಂಬಾನಿ, ಅದಾನಿ ಅವರ ಜೆಸಿಬಿ ಯಂತ್ರಗಳನ್ನು ತಕೊಂಡು ಈ ದೇಶದ ದುಡಿಯುವ ವರ್ಗವನ್ನ ಸಮಾಧಿ ಮಾಡಬೇಕು ಅಂತ ಹೇಳಿ ಒಂದೇ ಉಸಿರಿಗೆ ಗುಂಡಿ ತೋಡ್ತಾ ಇದ್ದಾರೆ. ಆ ಗುಂಡಿ ತೋಡ್ತಕ್ಕಂಥದ್ರ ಭಾಗವಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮಾಡಿದ್ದಾರೆ. ನಾಲ್ಕು ಕಾರ್ಮಿಕ ಸಂಹಿತೆಗಳೇನಿದ್ದಾವೆ, ಇವು ಈ ದೇಶದ ಕೋಟ್ಯಾಂತರ ಜನ ದುಡಿಯುವ ಜನರನ್ನ ಅಕ್ಷರಶಃ ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂಹಿತೆಗಳಾಗಿದ್ದಾವೆ. ನಾಲ್ಕು ಸಂಹಿತೆಗಳು ಅಂತ ಹೇಳಿದ್ರೆ ಕಾರ್ಮಿಕ ವರ್ಗದ ಶವಯಾತ್ರೆಯನ್ನು ಹೊರತಕ್ಕಂಥ ನಾಲ್ಕು ಜನ ಕಾಲಾಳುಗಳ ರೀತಿ ನರೇಂದ್ರ ಮೋದಿ ನಿಮಗೆ ಆ ಅವಕಾಶವನ್ನು ನಾವು ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡಬೇಕಾಗಿದೆ ಬಂಧುಗಳೇ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ತೆಗೆದುಹಾಕಿ ಸಂವಿಧಾನ ಕರ್ತೃ ಡಾಕ್ಟರ್ ಅಂಬೇಡ್ಕರ್ ಅವರು ಜಗತ್ತಿನ ಎಲ್ಲ ದೇಶಗಳಲ್ಲಿರ್ತಕ್ಕಂಥ ಕಾರ್ಮಿಕರ ಸ್ಥಿತಿಗಳನ್ನು ಅಧ್ಯಯನ ಮಾಡಿ ಕಾರ್ಮಿಕ ವರ್ಗ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿ ರಕ್ತ ಸುರಿಸಿ ಬೆವರು ಸುರಿಸಿ ಪಡ್ಕೊಂಡಿದ್ದಂತ ನಲವತ್ತ ಮೂರು ಕಾರ್ಮಿಕ ಕಾನೂನುಗಳ ಪೈಕಿ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದುಪಡಿಸಿ ನರೇಂದ್ರ ಮೋದಿ ಅವರು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮಾಡಿದ್ದಾರೆ. ವ್ಯಾಪಾರ ಮಾಡ್ತಕ್ಕಂಥದ್ದು ಸುಲಭ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಮೋದಿ ಅವರು.
ಪ್ರತಿಭಟನೆಯಲ್ಲಿ ಕೃಷ್ಣೇಗೌಡ, ಪ್ರದೀಪ್, ಅರುಣ್ ಕುಮಾರ್, ತನುಜ, ವಿಶ್ವನಾಥ್, ಸಿದ್ದೇಗೌಡ ಸೇರಿದಂತೆ ಹಲವು ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು.